ಶ್ರಾವಣದ ಕವಿ ಎನಿಸಿಕೊಂಡವರು. ಸೃಷ್ಟಿಯೊಳು ಒಂದಾಗಿ ಆಧ್ಯಾತ್ಮದ ಅನುಭೂತಿಯನ್ನು ಉಂಡವರು. ಹೀಗಾಗಿಯೇ ಅವರ ಕವಿತೆಗಳಲ್ಲಿ ನಿಸರ್ಗದ ವ್ಯಾಪಾರವನ್ನು ಆಧ್ಯಾತ್ಮದ ಸುಗಂಧದಲ್ಲಿ ಸವಿಯಬಹುದು. ಕವಿತೆಗಳಲ್ಲಿ ಈ ತಿರುವುಗಳನ್ನು ಕಾಣಬಹುದು. ಬೇಂದ್ರೆಯವರ ಪ್ರತಿ ಕವಿತೆಯ ಸದಾಶಯ ಪರಿಪೂರ್ಣತೆ ಮತ್ತು ಸದಾಕಾಲ ಅದನ್ನ ಸಾಧಿಸುವ ಪ್ರಯತ್ನ. ಬೇಂದ್ರೆಯವರ ಕವಿತೆಗಳನ್ನು ಓದುತ್ತಾ ಕುಳಿತಾಗ ಮೊದಮೊದಲು ಅವರ ಶಬ್ದಗಾರುಡಿಗೆ ಮರುಳಾಗುತ್ತೇವೆ. ಕವಿ ಶಬ್ದದ ಮೇಲೆ ಶಬ್ದ ಕಟ್ಟುತ್ತಾ ಅರ್ಥದ ಹಂದರವನ್ನೇ ಕಟ್ಟುತ್ತಾರೆ. ಮುಂದೆ ಅರ್ಥದ ಜಾಡು ಹಿಡಿದು ಹೊರಟಾಗ ವರ್ಣನೆಗಳ ಜಾಲದಲ್ಲಿ ಸಿಲುಕಿ ಉಪಮಾನ ಉಪಮೆಗಳ ರೋಮಾಂಚಕರ ವಿಸ್ಮಯದಲ್ಲಿ ಮುಳುಗಿ ಹೋಗುತ್ತೇವೆ. ಅಲ್ಲಿದ್ದಾಗಲೇ ಆಧ್ಯಾತ್ಮದ ಸುಳಿ ಕಾಣುತ್ತದೆ. ಆಳಕ್ಕೆ ಆಳಕ್ಕೆ ಮೆಲ್ಲ ಮೆಲ್ಲಗೆ ಎಳೆದುಕೊಂಡು ಹೋಗತೊಡಗುತ್ತದೆ. ಶಬ್ದದಿಂದ ಶಬ್ದಕ್ಕೆ ವಿವಿಧ ತಿರುವುಗಳನ್ನು ನೋಡಬಹುದಾದಂಥ ಗಟ್ಟಿತನ. ಭಾವ ಉತ್ತುಂಗಕ್ಕೆ ಏರಿದಾಗ ಸಿಗುವುದು ನಿರ್ವಿಕಾರ ನಿರ್ಮಮ ನಿಶ್ಚಲ ಭಾವ, ಅತ್ಯುಚ್ಚ ಲೋಕ. ಅಲ್ಲಿ ಯಾವ ತಡಕಾಟವೂ ಇಲ್ಲ, ಹುಡುಕಾಟವೂ ಇಲ್ಲ, ಎಲ್ಲವೂ ನಿಶ್ಚಲ ನಿಶ್ಚಿಂತ ನಿರ್ಮಮ. ಅದಕ್ಕೆ ಬೇಂದ್ರೆ ನನಗೆ ಶ್ರಾವಣ ಕವಿ, ವರಕವಿಯ ಜೊತೆಗೆ ಆಧ್ಯಾತ್ಮ ಕವಿ ಎಂದು ಕೂಡ ಅನಿಸುತ್ತಾರೆ. ನಾದಲೀಲೆ ಸಂಗ್ರಹದಲ್ಲಿ ಒಂದು ಕವಿತೆ ಬರುತ್ತದೆ. ಎದೆಯ ಒಕ್ಕಲಿಗ ಎಂಬುದು ಇದರ ಶೀರ್ಷಿಕೆ. ಇದರ ಭಾವ ಸಂದರ್ಭದಲ್ಲಿ ಬೇಂದ್ರೆಯವರು ಬರೆಯುತ್ತಾರೆ, ಅವರವರ ಎದೆಯಲ್ಲಿ ಒಕ್ಕಲಾಗಿ ನಿಂತ ಅವರವರ ಕ್ಷೇತ್ರಜ್ಞ ಒಬ್ಬನಿದ್ದಾನೆ, ಅವನಿಗೆ ನಮ್ಮ ಹೊಲ ನಾವು ಒಪ್ಪಿಸಬೇಕು. ಅಂದರೆ ಕೂಳು ಕಾಣುತ್ತೇವೆ, ಇಲ್ಲದಿದ್ದರೆ ಜೀವನದುದ್ದಕ್ಕೂ ಬರಗಾಲ. ಬೆದೆಯರಿತು ಹದ ಮಾಡು ಹೃದಯದೀ ಹೊಲವನ್ನು, ಹದ ಬೆದೆಯ ನರಿತಂಥ ಹೃದಯವಾಸಿ. ಹೃದಯ ಎನ್ನುವ ಹೊಲವನ್ನು ಹದ ಮಾಡಬೇಕು. ಯಾವಾಗ ಮಾಡಬೇಕು? ಬೆದೆ ಅರಿತು ಹದ ಮಾಡಬೇಕು. ಅಂದರೆ ಸರಿಯಾದ ಪಕ್ವಕಾಲದಲ್ಲಿ ಹದ ಮಾಡಬೇಕು. ಇಲ್ಲಿ ತಪ್ಪು ಗ್ರಹಿಕೆಗಳಂಥ ನಟ್ಟು ಬೆಳೆದು ಕಸ ಬೆಳೆದು ಸರ್ವವೂ ಕೆಟ್ಟು ಬಿಟ್ಟಿದೆ. ಇವು ಬೆಳೆದರೆ ಏನಾಗುತ್ತದೆ? ಬದುಕು ಹಾಳಾಗುತ್ತದೆ. ಕವಿ ಹೇಳುತ್ತಾರೆ, ಸರ್ವವೂ ಕೆಟ್ಟಿಹುದು ನಟ್ಟು ಬೆಳೆದು ಎಂದು. ಮುಂದೆ ಇಷ್ಟಕ್ಕೆ ಕವಿ ಸುಮ್ಮನಾಗುವುದಿಲ್ಲ, ಪರಿಹಾರವನ್ನ ಕೂಡ ಹೇಳುತ್ತಾರೆ. ಇದು ಬೇಂದ್ರೆಯವರ ಶ್ರೇಷ್ಠತೆ. ಯಾವಾಗಲೂ ಪ್ರಶ್ನೆ ಕೇಳುವುದು ಸುಲಭ, ಅದನ್ನು ವಿಶ್ಲೇಷಿಸುವುದು ಸುಲಭ, ಆದರೆ ಅದಕ್ಕೆ ಪರಿಹಾರ ಹೇಳಲು ಮಾತ್ರ ವಿಜನ್ ಬೇಕು. ಬೇಂದ್ರೆಯವರಿಗೆ ಆ ವಿಜನ್ ಇತ್ತು. ಅದು ಅಚ್ಚರಿ ಹುಟ್ಟಿಸುವಂಥ ವಿಜನ್ ಇತ್ತು. ಬರುವ ಸುಗ್ಗಿಯ ಭರವು ಭರದಿಂದ ಬರುವಂತೆ ಗುರುವೇ ಮಾಡೋ ಕಲ್ಪ ತರುವೇ ಮಾಡೋ ಎನ್ನುತ್ತಾರೆ ಕವಿ ಇಲ್ಲಿ. ಸುಗ್ಗಿ ಹೇಗೆ ಬರಬೇಕು? ಭರದಿಂದ ಬರಬೇಕು. ನಟ್ಟು ಕೊಚ್ಚಿಕೊಂಡು ಹೋಗುವ ಹಾಗೆ ಸುಗ್ಗಿಯ ಭರವು ಭರದಿಂದ ಬರಬೇಕು, ಹಾಗೆ ಮಾಡು ಎನ್ನುತ್ತಾರೆ. ಗುರು ಹೇಗಿರಬೇಕು? ಕವಿಗೆ ಇಲ್ಲಿ ಕೂಡ ಸದಾಶಯ. ಗುರು ಕಲ್ಪತರು, ಕಾಮಧೇನು, ಕಲ್ಪವೃಕ್ಷ.
ಕಾಡಿನಂದದಿ ಕರಲು ಕಲ್ಲಿನಂದದಿ ಎದೆಯು ಕಾಡುವುದು ಕಾಣದೇ ಹಗಲು ಇರುಳು. ಈ ಎಲ್ಲ ಗರ್ವಗ್ರಹಿಕೆಗಳಿಂದಾಗಿ ಕರುಳು ಕಾಡಾಗಿದೆ, ಎದೆ ಕಲ್ಲಾಗಿದೆ, ಹಗಲು ಇರುಳೆನ್ನದೇ ಕಾಡುತ್ತಿದೆ. ಎಷ್ಟೆಲ್ಲ ಶ್ರಮಪಟ್ಟು ಬೆದೆಯರಿತು ಹದ ಮಾಡಿ ಹೃದಯದ ಹೊಲವನ್ನು ಹಸನು ಮಾಡಲು ನಟ್ಟು ಹೋಗದಿದ್ದರೆ ಏನಾಗುವುದು? ಮಾಡಿದ್ದ ಬೇಸಾಯ ಮಣ್ಣುಗೂಡುವುದಯ್ಯೋ ಎನ್ನುತ್ತಾರೆ ಕವಿಯಲ್ಲಿ. ಅದಕ್ಕೆ ಹೃದಯವಾಸಿ, ನೀನು ಹದವಾದ ಬೆದೆ ಅರಿತವ, ಹದ ಮಾಡು ಈ ಹೃದಯದ ಹೊಲವನ್ನು ಅನ್ನುತ್ತಾರೆ. ಕೊನೆ ನುಡಿಯಲ್ಲಿ ಕವಿ ಹೇಳುತ್ತಾರೆ, ಮಧ್ಯಸ್ಥರೇಕೆ ಇಲ್ಲಿ ಬೇಕು, ನೀನು ಪಾರು ಮಾಡಲೇಬೇಕು ಎದೆಯ ಒಕ್ಕಲಿಗ ಎಂದು ಹೃದಯದ ಕ್ಷೇತ್ರಜ್ಞನಿಗೆ ಕವಿ ಇಲ್ಲಿ ಮನವಿ ಮಾಡುತ್ತಾರೆ. ಇವತ್ತು ನಮ್ಮದೆಲ್ಲದ ಬಿಡುವಿಲ್ಲದ ತಾಕಲಾಟದ ಬದುಕು. ಪೂರ್ತಿ ಕೇಳದೆ, ಪೂರ್ತಿ ತಿಳಿಯದೆ, ಪೂರ್ತಿ ಅರ್ಥ ಮಾಡಿಕೊಳ್ಳದೆ ಸದಾ ಗಡಿಬಿಡಿಯಲ್ಲಿದ್ದುಕೊಂಡು ತಪ್ಪು ಗ್ರಹಿಕೆಗಳನ್ನೇ ಹೆಚ್ಚು ಜನ ಮಾಡುವುದನ್ನು ನಾವು ನೋಡ್ತಾ ಇರ್ತೀವಿ. ಯಾವುದಕ್ಕೂ ವ್ಯವಧಾನ ಇಲ್ಲ, ಶಾಂತಿ ಸಮಾಧಾನ ನೆಮ್ಮದಿಯ ಬದುಕಿಲ್ಲ. ಹೀಗೆ ಸದಾ ಧಡಪಡಿಸಿ ಧಡಪಡಿಸಿ ಒಂದು ಹಂತಕ್ಕೆ ಬಂದಾಗ ನಮ್ಮ ಗಾಡಿ ಧಕ್ಕನೇ ನಿಂತು ಬಿಡುತ್ತದೆ. ಆಗ ಈ ಎದೆಯ ಒಕ್ಕಲಿಗ ಬೇಕೇ ಬೇಕು. ಬೇಂದ್ರೆಯವರ ಈ ಆಧ್ಯಾತ್ಮದ ಸಾಂತ್ವನ ನುಡಿಗಳೂ ನಮಗೆ ಬೇಕು.
ಇದುವರೆಗೆ ಡಾಕ್ಟರ್ ಅನುರಾಧ ಕಟ್ಟಿ ಅವರಿಂದ ಚಿಂತನ ಕೇಳಿದಿರಿ.